Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಲೈವ್ ಬರ್ರಿ, ಬಹಳ ಇಂಟ್ರೆಸ್ಟಿಂಗ್ ವಿಷಯ. ನಮ್ಮ ಜಿಲ್ಲಾದಾಗ ಎಂತೆಂತ ಅಧಿಕಾರಿಗಳು ಎಷ್ಟು ವರ್ಷದಿಂದ ಅದಾರ ಅನ್ನೋದಕ್ಕೆ ಒಂದು ತಾಜಾ ಉದಾಹರಣೆ ವಿತ್ ಡಾಕ್ಯುಮೆಂಟ್ಸ್. ಚೆಕ್ ತಗೊಂಡ ಇನ್ನ ಮಟ್ಟ ಆ ಕೆಲಸ ಮಾಡಿದಂತ ಅಧಿಕಾರಿಗಳನ್ನ 5-6 ವರ್ಷ ಆದ್ರೂ ನಮ್ಮ ಬೆಳಗಾವಿ ಜಿಲ್ಲಾ ಬಿಟ್ಟು ಹೋಗಾಕ್ ತಯಾರಿಲ್ಲ ಅಂತ ಅಧಿಕಾರಿಗಳು. ನಾ ಮೊನ್ನೆ ಒಂದು ಎಪಿಸೋಡ್ ಮಾಡಿದ್ದೆ ನಾನು. ಮತ್ ಯಾವ್ದು Garddi Gammath ಇವತ್ತಿನ ಮಟ್ಟ ದಾಖಲೆ ಇಲ್ದಂಗೆ ಯಾವ ಎಪಿಸೋಡು ಮಾಡುದಿಲ್ಲ. ಆದ್ರೂ ನಾವ ಯಾಕೋ ಅದು ಯಲ್ಲಮ್ಮ ಗುಡ್ಡ ಏಳ್ಕೊಳ್ಳದ ಏಳ್ತಾಯಿ ಯಲ್ಲಮ್ಮನ ಗುಡ್ಡದ ರೊಕ್ಕದ, ಆ ದುಡ್ಡದ ರೊಕ್ಕ ಅದ್ ಖರ್ಚಾಗಿಲ್ಲ, ಅದನ್ನ ವಿನಾಕಾರಣ ದುರುಪಯೋಗ ಆಗೈತಿ, ಆ ರೊಕ್ಕ ಸಂಬಂಧಪಟ್ಟಂತ ಕೆಲಸಕ್ಕೆ ಕಾಮಗಾರಿಗೆ ಮಾಡಿಲ್ಲ, ಅದು ಬೆಂಕಿ ಅಂತ ನಾವು ಹೇಳಿದ್ದು ಯಲ್ಲಮ್ಮ ತಾಯಿದು. ಅಲ್ಲಿ ಯಲ್ಲಮ್ಮ ತಾಯಿ ಯಾರು ಅನ್ಯಾಯ ಮಾಡಿದಾರಲ್ಲ ಅವ್ರ ರಕ್ತ ಕಕ್ಕೊಂದ ಸತ್ತು ಹೋಗಿದಾರ ಬಹಳಷ್ಟು ಮಂದಿ. ಆ ತಾಯಿ ಹುಂಡಿ ಒಳಗೆ ಹಾಕಿದಂತ ದುಡ್ಡಿದು. ಇವತ್ತಲ್ಲಿ ನಾವು ನಡುವೊಮ್ಮೆ CC ಕ್ಯಾಮ್ರಾದ ಮಾಡಿ ನಾವೊಂದು 7-8 ದಿವಸದ ಹಿಂದ ಆ CC ಕ್ಯಾಮ್ರಾದ ನಿರ್ಮಿತಿ ಕೇಂದ್ರದವ್ರ ಇವತ್ತ ಈ ಚೆಕ್ ನೋಡ್ರಿ, ಇದು 36 ಲಕ್ಷ ರೂಪಾಯಿ ಚೆಕ್. 36 ಲಕ್ಷ ರೂಪಾಯಿ ಚೆಕ್ ನಿರ್ಮಿತಿ ಕೇಂದ್ರ ಪ್ರಾಜೆಕ್ಟ್ ಡೈರೆಕ್ಟರ್ ಅವ್ರು ತಗೋತಾರ ಇದಕ್ಕ. ಆಮ್ಯಾಗ ಅವ್ನ ಎಲ್ಲೆಲ್ಲಿ ಕುಂಡಿಸ್ಬೇಕನ್ನೋದು ದಾಖಲೆ, ಸೌದತ್ತಿ ಒಳಗ ಅವ್ನ ಎಲ್ಲೆಲ್ಲಿ ಕುಂಡಿಸ್ಬೇಕನ್ನೋದ ದಾಖಲೆನೂ ಐತದ. ಉದಾಹರಣೆ ಲಿಂಗರಾಜ್ ಸರ್ಕಲ್ ಸೌದತ್ತಿ ಬಸ್ ನಿಲ್ದಾಣ, ಕೆಂಚಲ್ ಕೊಪ್ಪದ ಹನುಮಂತ ದೇವಸ್ಥಾನ, SL cross Saundatti, taluka ಕ್ರೀಡಾಂಗಣ ಕ್ರಾಸ್ ಸೌದತ್ತಿ, ಕರಿಕರಟ್ಟಿ ಕ್ರಾಸ, ಹುಲಿ ಮುನ್ನೋಳಿ, ಹಂಗ 21 CC camera ಕುಂಡಿಸ್ಬೇಕಂತ ಜಿಲ್ಲಾಧಿಕಾರಿ, ಪೊಲೀಸ್ ವರಿಷ್ಠಾಧಿಕಾರಿ ಎಲ್ಲಾ ರಿಪೋರ್ಟ್ ಹಾಕಿ ಅಲ್ಲಿ ಇನ್ಸ್ಪೆಕ್ಟರ್ ಇಂತ ಜಾಗದಾಗ ಕುಂಡಿಸ್ಬೇಕಂತಂದ CC ಕ್ಯಾಮ್ರಾಗಳು ಹುಡ್ಕಾಕ್ ಹೋದ್ರು ಎಲ್ಲೂ CC camera ಇಲ್ಲ. ಈ ಏನದಾವಲ್ಲ ಇದಕ್ಕ 21 CC ಕ್ಯಾಮ್ರಾಕ್ ನನ್ನ ಅಂದಾಜ್ಲಿ ಇಲ್ಲ 36 ಲಕ್ಷ ಅಂದ್ರೆ 50 ಲಕ್ಷ ರೂಪಾಯಿ ಎಸ್ಟಿಮೇಟ್ ಮಾಡ್ತಾರೋ, ಅದ್ರ 75% ಅಂದ್ರೆ 36 ಲಕ್ಷ GST ತೆಗೆದ ಒಂದು CC ಕ್ಯಾಮ್ರಾಕ ಎಟ್ ರೇಟ್ ಆಗ್ತೈತಿ? ಆತ್ಮ ಎಟ್ಟರೆ ಆಗುವತ್ತ ಅಲ್ಲಿ ಕ್ಯಾಮ್ರಾ ಕುಣ್ಸಿದಾರಂದ್ರ ಅದು ಇಲ್ಲ. ಈ ನಿರ್ಮಿತಿ ಕೇಂದ್ರದ ಶೇಖರ್ ಕುರ್ಡಿಗೆ ಅವರ, ನೀವು ಎಷ್ಟು ವರ್ಷದಿಂದ ಇಲ್ಲಿ ಅದರಿ, ಏನ್ ಮಾಡತ್ತೀರಿ, ನಿಮ್ಮನ್ ಕೇಳಾರ ಹೇಳಾರ ಯಾರೇ ಅದಾರೋ ಇಲ್ಲೋ, ಅದು ಎಲ್ಲಮ್ಮನ ಗುಡ್ದ ರೊಕ್ಕ. ಇನ್ನ ಒಟ್ಟಾರೆ ನಾವ ನೋಡ್ಬೇಕಂದ್ರ ಇಲ್ಲಿ ಆ ಚೆಕ್ ನಂಬರ್ನು ಐತಿ. ಈ ಒಂದ್ ಏನ್ ಈ ಚೆಕ್ ಕೊಟ್ಟಿದಾರಲ್ಲ ಈ 36 ಲಕ್ಷಕ್ಕ ಯಲ್ಲಮ್ಮಗುಡ್ಡ ಶಾಖೆ ಚೆಕ್ ನಂಬರ್ 655168 ದಿನಾಂಕ 4-11-2024ರಾಗ ನೀವು ಇದನ್ನ ತಗೊಂಡರಿ. ಇನ್ನ ಮಟ್ಟ ಆ CC camera ಇಲ್ಲ. ನಿರ್ಮಿತಿ ಕೇಂದ್ರದವ್ರ ಏನ್ ಮಾಡತ್ತೀರಿ ನೀವ? ಇದನ್ನ ಯಲ್ಲಮ್ಮ ಗುಡ್ಡ ರೊಕ್ಕ ಅಂದ್ರ ಬೆಂಕಿ ಇದ್ದಂಗಂತೂ ಬಾಳ ಸಲ ಹೇಳಿದೇವ್ ನಾವ್ ನಿಮಗ. ಆದ್ರ ಒಟ್ಟಾರೆ ಇನ್ನ ಮಟಾನು ನಿಮ್ಮ CC camera ಅಲ್ಲಿ ಕುಣ್ಸಿಲ್ಲ. ಮತ್ ನೀವು ಈಗ ಏನ ಜಿಲ್ಲಾದಾಗ ಎಲ್ಲೆಲ್ಲಿ ಏನೇನ್ ಮಾಡತ್ತೀರಿ? ಯಾಕಂದ್ರ ನಿಮ್ಗ ಹೇಳಾರು ಇಲ್ಲ, ಕೇಳಾರು ಇಲ್ಲ. ಒಂದ್ ಸಣ್ಣ ಇನ್ನೊಂದ್ ಎಕ್ಸಾಂಪಲ್ ಕೊಡ್ತೇನೆ ನಿಮ್ಗ. ಮೊನ್ನೆ ನಡೆದಂತ ಒಂದು ಜಾತ್ರೆ ಒಳಗ ನೀವು 2 ಕೋಟಿ 83 ಲಕ್ಷ ರೂಪಾಯಿ 2 ಕೋಟಿ 83 ಲಕ್ಷ ರೂಪಾಯಿ ಕೆಲಸ ಮಾಡಿದೇವ ಅಂತ ಹೇಳ್ತಾರೆ ನೀವು. ಇದನ್ನ ಯಾವಾಗ ಮಾಡ್ರಿ, ಏನ್ ಮಾಡ್ರಿ, ಅದನ್ನ ಕೆಲಸ ನೀವು ತೋರಿಸ್ಬೇಕಾಗ್ತೈತೆ. ಒಬ್ರು ಜವಾಬ್ದಾರಿ ಮನುಷ್ಯರ್ ನೀವು ನಿರ್ಮಿತಿ ಕೇಂದ್ರದವ್ರ. ಯಾಕಂದ್ರ ನೀವು ಎಲ್ಲಾ ನಿಮ್ ಸಲುವಾಗಿ ಯಾರು ರಾಜಕಾರಣಿಗಳು ಮಾತಾಡುದಿಲ್ಲ ಅಥವಾ ಎಲ್ಲಮ್ಮ ತಾಯಿ ಮಾತಾಡಬಾರ್ದಂತ ಮಾಡಿದಾಳು, ಏನಾಗೈತು, ಮೀಡಿಯಾದವ್ರು ಯಾರು ಮಾತಾಡುದಿಲ್ಲ. ಇವನ ದಾಖಲೆ ಇಟ್ಕೊಂಡ ನಿಮಗ್ ಮಾತಾಡತ್ತೀನು. ಎಂದ ಶೇಖರ್ ಕುರುಡಿಗೆ ಅವರ, ಎಂದ ನಮಗ್ ಇವನ್ ಕ್ಯಾಮ್ರಾಗಳು ತೋರಿಸ್ತಾರಿ? ನೀವು ಜಾತ್ರೆ ಒಳಗೆ ಏನೇನ್ ಕೆಲಸ ಮಾಡಿದ್ದಿ ಯಾರಿಗ್ ತೋರಿಸ್ತಾರಿ? ಅದಕ್ಕ ನಾವ್ ಎಂದ್ ಬರೋನು ಕುರುಡಿಗೆಯವರ? ಈ ಚೆಕ್ ಅಂಕ್ಯ ಸುಳ್ಳು ಹೇಳುದಿಲ್ಲ, ಈ ಕಾಗದ ಪತ್ರಗಳು ಸುಳ್ಳು ಹೇಳುದಿಲ್ಲ, ದಾಖಲೆ ಇಲ್ಲ ಏನೂ ಮಾಡುದಿಲ್ಲ ನಾವು. ಕೂಡಲೇ ಇದನ್ನ ನೀವು ತಪ್ಪು ಒಪ್ಕೊಂಡ ಎಲ್ಲಮ್ಮ ತಾಯಿ ಏನ ಚೆಕ್ ತಗೊಂಡರ್ಲ, ಆ ಕ್ಯಾಮ್ರಾ ಕುಂಡಿಸ್ರ ಒಳ್ಳೇದ, ಇಲ್ಲಂದ್ರ ನಾವು ಇದನ್ನ ಲೋಕಾಯುಕ್ತಕ್ಕ ಕೊಡಬೇಕಾಗ್ತೈತಿ ಅಂತೇಳಿ ಹೇಳ್ತೇವೆ. ಅದನ್ನ ಅಷ್ಟ ತಿಳ್ಕೊಂಡ ತಾವ್ ಕೆಲಸ ಮಾಡ್ರಿ. ದಯಮಾಡಿ Garddi Gammath ಅಥವಾ Garddi Gammath ಸಿಕ್ಕಂತ ಯಾವುದೇ ಕಾಗದ ಪತ್ರಗಳು ಸುಳ್ಳು ಇರುದಿಲ್ಲ. ಮತ್ ಯಾವುದೇ ಅಧಿಕಾರಿನ ವಿನಾಕಾರಣ ನಾವು ಹರಾಸ್ಮೆಂಟ್ ಆಗ್ಲಿ ಬ್ಲಾಕ್ ಮೇಲ್ ಆಗ್ಲಿ ಇನ್ನ ಮಟ್ಟ ಮಾಡಿದ ಉದಾಹರಣೆಗಳಿಲ್ಲ. ದಯಮಾಡಿ ಇದನ್ನ ಏನ ನೀವು ಮಾಡಿದಿರಲ್ಲ ತಪ್ಪುಗಳನ್ನ ಸರಿ ಮಾಡ್ಕೊಳಕ್ ಇನ್ನೂ ಒಂದ್ ಅವಕಾಶ ನಿಮ್ಗೆ Garddi Gammath ಕೊಡ್ತೈತಿ. ಎಲ್ಲಮ್ಮ ತಾಯಿ ಕೆಟ್ಟ, ಎಲ್ಲಮ್ಮ ತಾಯಿ ರೊಕ್ಕ ತಿಂದವ್ರು ಯಾರು ಉದ್ಧಾರ ಆಗಿಲ್ಲ. ದಯಮಾಡಿ ಅದನ್ನ ಬೇಗನೆ ಅದನ್ನ ಏನ ಈ 36 ಲಕ್ಷ ಹೆಂಗ್ ಒಂದು CC camera ಅನ್ನೋದನ್ನ ನೀವು ಜನರಿಗೆ ಹೇಳ್ಬೇಕಾಗ್ತೈತಿ. ನೀವು ಒಬ್ರು ಸರ್ಕಾರಿ ಅಧಿಕಾರಿ, ನಿರ್ಮಿತಿ ಕೇಂದ್ರ ಹೆಸರು ಹಾಳು ಮಾಡಕ್ ಹೋಗ್ಬೇಡ್ರಿ. ನಿಮ್ಮಿಂದ ಅನೇಕ ಅಧಿಕಾರಿಗಳ ಹೆಸರು ಕೆಡಿಸ್ಕೊಳ್ಳೋದು ಆಗ್ಬಾರ್ದು ಅಂತೇಳಿ Garddi Gammath ನಿಮ್ಗೆ ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ.